ಚಿಕ್ಕಮಗಳೂರಿನಲ್ಲಿ ನಿಮ್ಮ ಮನೆ ಬಾಗಿಲಿಗೆ ನಿಮ್ಮ ಶಾಸಕ ಎಂಬ ವಿನೂತನ ಕಾರ್ಯಕ್ರಮ ಆರಂಭಗೊಂಡಿದ್ದು, ವಿಧಾನಸಭಾ ಶಾಸಕ ಎಚ್ಡಿ ತಮ್ಮಯ್ಯ ನಗರದ ವಿವಿಧ ರಸ್ತೆಗಳಿಗೆ ಸೈಕಲ್ ಮೂಲಕ ತೆರಳಿ ಸಾರ್ವಜನಿಕರ ಕುಂದು ಕೊರತೆಗಳನ್ನು ಆಲಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರು, ನಗರಾಭಿವೃದ್ಧಿ ಪ್ರಾಧಿಕಾರದ ಯೋಜನಾ ನಿರ್ದೇಶಕರು ಹಾಗೂ ನಗರಸಭೆ ಆಯುಕ್ತರು ಉಪಸ್ಥಿತರಿದ್ದರು. ಸಾರ್ವಜನಿಕರು ತಾವು ಎದುರಿಸುತ್ತಿರುವ ಸಮಸ್ಯೆಗಳ ಶೀಘ್ರ ಪರಿಹಾರಕ್ಕೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗೆ ಒತ್ತಾಯಿಸಿದರು. ಸಾರ್ವಜನಿಕರಿಂದ ಅಹವಾಲುಗಳನ್ನು ಸ್ವೀಕರಿಸಿದ ಎಚ್ಡಿ ತಮ್ಮಯ್ಯ ಆದಷ್ಟು ಬೇಗ ಸಮಸ್ಯೆಗಳನ್ನು ಬಗೆಹರಿಸುವುದಾಗಿ ಭರವಸೆ ನೀಡಿದರು.
ನಮ್ಮ ತಂದೆ ಜೊತೆ
ಬಳಿಕ ಎಚ್ಡಿ ತಮ್ಮಯ್ಯ, ನಗರದಲ್ಲಿ ಹಲವು ಅಭಿವೃದ್ಧಿ ಕಾರ್ಯಗಳು ಪ್ರಗತಿಯಲ್ಲಿದ್ದು, ಮಳೆಯಿಂದಾಗಿ ಅಭಿವೃದ್ಧಿ ಕಾರ್ಯಗಳು ಮಂದಗತಿಯಲ್ಲಿ ಸಾಗುತ್ತಿವೆ. ರಸ್ತೆ ಗುಂಡಿ ಸಮಸ್ಯೆ ಸಾರ್ವಜನಿಕರನ್ನು ಬಾಧಿಸುತ್ತಿದ್ದು, ಮಳೆ ನಿಂತ ಕೂಡಲೇ ರಸ್ತೆ ಕಾಮಗಾರಿ ಆರಂಭಗೊಳ್ಳಲಿದೆ ಎಂದು ತಿಳಿಸಿದರು.
ಈ ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಜನರೇ ಪ್ರಭುಗಳು. ಜನರ ಬಳಿಗೆ ನಾವು ತೆರಳುವಂತ ಕೆಲಸವನ್ನ ಇವತ್ತು ಪ್ರಾರಂಭ ಮಾಡ್ತಾ ಇದ್ದೇವೆ. ದಿನ ತಿಂಗಳಿಗೆ ಒಮ್ಮೆ ಈ ರೀತಿ ಸೈಕಲ್ನಲ್ಲಿ ನಗರ ಪ್ರದಕ್ಷಿಣೆ ಮಾಡೋದ್ರ ಮುಖಾಂತರ ನಗರದ ಜನರ ಅಹವಾಲನ್ನ ಆಲಿಸೋದು. ಮೊದಲನೇದು ಸೈಕಲ್ನಲ್ಲಿ ಯಾಕೆ ಅಂತೇಳಿ, ಒಂದು ಪರಿಸರ ಉಳಿಸ್ಬೇಕು ಸೈಕಲ್ನ ಉಪಯೋಗಿಸೋದ್ರ ಮುಖಾಂತರ, ಮತ್ತೆ ಸಾರ್ವಜನಿಕರಿಗೆ ನಾವು ಹತ್ತಿರದಿಂದ ಹೋಗುವಂತದ್ದು.
ದೂರದರ್ಶನದೊಂದಿಗೆ ಹಿರಿಯ ನಾಗರಿಕ ಬಸವರಾಜ್, ಚಿಕ್ಕಮಗಳೂರಿನಲ್ಲಿ ಜನರ ಸಮಸ್ಯೆಗಳನ್ನು ಆಲಿಸಲು ಜನಪ್ರತಿನಿಧಿಗಳು ಸೈಕಲ್ ಜಾಥಾ ಹಮ್ಮಿಕೊಂಡಿರುವುದು ಶ್ಲಾಘನೀಯ. ಮೂಲಸೌಕರ್ಯ ಅಭಿವೃದ್ಧಿಪಡಿಸಿದಲ್ಲಿ ಚಿಕ್ಕಮಗಳೂರು ಉತ್ತಮ ಪ್ರವಾಸಿ ತಾಣವಾಗಲಿದೆ ಎಂದು ಹೇಳಿದರು.
ಮಂಗಳೂರು ಸತ ಒಳ್ಳೆಯ ಒಂದು ನ್ಯಾಷನಲ್ ಲೆವೆಲಲ್ಲಿ ಟೂರಿಸ್ಟ್ ಸೆಂಟರ್ ಆಗ್ತಾ ಇದೆ, ಮುಂದಕ್ಕೂ ಆಗುತ್ತೆ ಅಂತ ಈ ಸಮಯದಲ್ಲಿ ಹೇಳ್ತೀನಿ.
ನಿವಾಸಿ ಪ್ರಭುಲಿಂಗ ಶಾಸ್ತ್ರಿ, ಶಾಸಕರು ಅಧಿಕಾರಿಗಳೊಂದಿಗೆ ಮನೆ ಮನೆಗೆ ತೆರಳಿ ಕುಂದು ಕೊರತೆ ಆಲಿಸಿರುವುದು ಸಂತಸದ ಸಂಗತಿ. ರಸ್ತೆ ರಿಪೇರಿ ಸೇರಿದಂತೆ ಇನ್ನಿತರ ಅಗತ್ಯ ಮೂಲಸೌಲಭ್ಯವನ್ನು ಕಲ್ಪಿಸುವಂತೆ ಸ್ಥಳದಲ್ಲೇ ಅಧಿಕಾರಿಗಳಿಗೆ ಅವರು ಸೂಚನೆ ನೀಡಿದರು ಎಂದು ತಿಳಿಸಿದರು.
ಸಲಹೆಗಳು ಕೊಟ್ಟರು. ನಮ್ಮ ರೋಡು ತುಂಬ ಹಾಳಾಗಿದೆ, ರೋಡ್ ರಿಪೇರಿ ಮಾಡೋಕ್ಕೆ ಹೇಳಿದ್ವಿ. ಡಿಸೆಂಬರ್ ಒಳಗಡೆ ಇದನ್ನ ರಿಪೇರಿ ಮಾಡ್ತೀವಿ, ಮಳೆ ನಿಂತ ತಕ್ಷಣ ಶುರು ಮಾಡ್ತೀವಿ ಅಂತ ಹೇಳಿದ್ರು.